Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಅಂತಂದಾಗ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದು ವಿ ಎ ಮತ್ತು P D O, K ಎಸ್ಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇದು ನೋಡಿ, ಲೂನಿ ನದಿ ಮೂಲವು ಇರುವುದು ಇಲ್ಲಿ. ಲೂನಿ ಲೂನಿ ನದಿ ಯಾವ ಸ್ಥಳದಲ್ಲಿ ಉಗಮಿಸುತ್ತದೆ ಕ್ವಶನ್ ಕೇಳಿ ಸ್ನೇಹಿತರೆ. ಲೂನಿ ನದಿ ಮೂಲ ಇರುವುದು ಇಲ್ಲಿ. Option A Satpur, option B ಬೃಹತ್ ಹಿಮಾಲಯ, ಆಪ್ಷನ್ ಸಿ ಅರಾವಳಿ ಶ್ರೇಣಿ, ಡಿ ಪೀರ್ ಪಂಜಾಲ್ ಶ್ರೇಣಿ. ಲೂನಿ ನದಿಯ ಮೂಲವಿರುವುದು ಎಲ್ಲಿ ಅಂತಂದಾಗ ಅರ ಅರಾವಳಿ ಶ್ರೇಣಿಯಲ್ಲಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ. ಅರಾವಳಿ ಶ್ರೇಣಿಯಲ್ಲಿ ಲೂನಿ ನದಿಯ ಮೂಲ, ಲೂನಿ ನದಿ ನದಿಯ ಮೂಲ ಅಂತ ಹೇಳ್ತೀವಿ. ನೆಕ್ಸ್ಟ್ ಅರಾವಳಿ ಬೆಟ್ಟಗಳು. ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದಾಗ ಗುರು ಶಿಖರ, ಅದು ಗುರು ಶಿಖರ. ನೆಕ್ಸ್ಟ್ ಇಲ್ಲಿ ಕಂಡುಬರುವ ಗಿರಿಧಾಮ ಯಾವುದು ಅಂದಾಗ ಮೌಂಟ್ ಅಬು ಗಿರಿಧಾಮ, ಮೌಂಟ್ ಮೌಂಟ್ ಅಬು ಗಿರಿಧಾಮ. ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಕಂಡುಬರುವ ಗಿರಿಧಾಮ ಯಾವುದು ಅಂತ ಕ್ವಶನ್ ಕೇಳಿಸ್ತೀನಿ ಸ್ನೇಹಿತರೆ, ಇಂಪಾರ್ಟೆಂಟ. ಮೌಂಟ್ ಅಬು ಗಿರಿಧಾಮ. ಗುರು ಶಿಖರ ಈ ಅರಾವಳಿ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಶಿಖರ. ನೆಕ್ಸ್ಟ್ ಭಾರತದ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳು ಯಾವುದು ಅಂದಾಗ ಇದೇ ಅರಾವಳಿ ಪರ್ವತ ಶ್ರೇಣಿಗಳು. ಅರಾವಳಿ ಪರ್ವತ ಶ್ರೇಣಿಗಳು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ. ಇವು ಯಾವ್ಯಾವ ರಾಜ್ಯಗಳಲ್ಲಿ ಹರಡಿಕೊಂಡವು ಅಂತ ಕೇಳಿದಾಗ ಯಾವುದು ಅರಾವಳಿ ಶ್ರೇಣಿಗಳು? ಗುಜರಾತ್, ರಾಜಸ್ಥಾನ್, ಹರಿಯಾಣ, ದೆಹಲಿ. ಹರಿಯಾಣ, ದೆಹಲಿ ನೋಡ್ರಿ. ಯಾವ ರಾಜ್ಯ? ಗುಜರಾತ್, ರಾಜಸ್ಥಾನ್, ಹರಿಯಾಣ, ದೆಹಲಿಯವರೆಗೆ ಅರಾವಳಿ ಶ್ರೇಣಿಗಳು ಎಂಟುನೂರು ಕಿಲೋಮೀಟರ್ ಏನಪ್ಪ ಅಂತಂದಾಗ ಹರಡಿಕೊಂಡ ನೋಡಿ ಸ್ನೇಹಿತರೆ, ಎಂಟುನೂರು ಕಿಲೋಮೀಟರ್ ಹರಡಿಕೊಂಡ ಯಾವ ಅರಾವಳಿ ಪರ್ವತ ಶ್ರೇಣಿಗಳು. ನೆಕ್ಸ್ಟ್ ಸಾತ್ಪುರ್ ಶ್ರೇಣಿ. ಸಾತ್ಪುರ್ ಶ್ರೇಣಿ ಇವುಗಳ ಮಧ್ಯೆ ಸಾತ್ಪುರ್ ಯಾವುದು? ವಿಂಧ್ಯ ಮತ್ತು ವಿಂಧ್ಯ ಮತ್ತು ಸಾತ್ಪುರ್ ಶ್ರೇಣಿಗಳ ಮಧ್ಯೆ ಸೀಳು ಕಣಿವೆಯ ಮೂಲಕ ಹರಿಯುವ ನದಿ ಯಾವುದು ಅಂದಾಗ ನರ್ಮದಾ ನದಿ ನೋಡ್ರಿ. ಯಾವುದು? ವಿಂಧ್ಯ ಮತ್ತು ಸಾತ್ಪುರ್ ಶ್ರೇಣಿಗಳ ಮಧ್ಯೆ ಸೀಳು ಕಣಿವೆಯ ಮೂಲಕ ಹರಿಯುವ ನದಿ ಯಾವುದು ಅಂದಾಗ ನರ್ಮದಾ ನದಿ. ಇಂಪಾರ್ಟೆಂಟ್ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಸಾತ್ಪುರ್ ಶ್ರೇಣಿ. ಸಾತ್ಪುರ್ ಶ್ರೇಣಿ ಅತ್ಯಂತ ಎತ್ತರವಾದ ಶಿಖರ. ಸಾತ್ಪುರ್ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಶಿಖರ ಧೂಪ್ಗರ್. ಧೂಪ್ಗರ್ ಧೂಪ್ಗರ್. ಸಾತ್ಪುರ್ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದಾಗ ಧೂಪ್ಗರ್ ಅಂತ ಹೇಳ್ತೀವಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಇಂಪಾರ್ಟೆಂಟ ಇದು ಕ್ವಶನ್. ವಾಯುಮಂಡಲದ ಅತ್ಯಂತ ಮೇಲಿನ ಪದರ ಯಾವುದು? ವಾಯುಮಂಡಲದ ಅತ್ಯಂತ ಮೇಲಿನ ಪದರು ಯಾವುದು ಅಂತೇಳಿ ಕ್ವಶನ್ ಕೇಳೋಣ. Option A ionosphere, option B troposphere, C exosphere, D stratosphere ಅಂತೇಳಿ ಕೊಟ್ಟಣ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವ್ದು ಅಂದಾಗ ಎಕ್ಸೋಸ್ಪಿಯರ್ ಆಗುತ್ತೆ ನೋಡಿ ಸ್ನೇಹಿತರೆ, ಎಕ್ಸೋಸ್ಪಿಯರ್. ಇದು ವಾಯುಮಂಡಲದ ಅತ್ಯಂತ ಎತ್ತರವಾದ ಶಿಖ, ಇದು ಏನಪ್ಪ ಅಂತಂದಾಗ ಎತ್ತರದಲ್ಲಿರುವಂಥ ಒಂದು ಪದರ ಯಾವುದು ಅಂದಾಗ ಎಕ್ಸೋಸ್ಪಿಯರ್. ಭೂಮಿಗೆ ಅತ್ಯಂತ ಸಮೀಪವಾದ ಒಂದು ವಲಯ ಯಾವುದು ಅಂತ ಕೇಳಿದಾಗ ಭೂಮಿಗೆ ಅತ್ಯಂತ ಸಮೀಪವಾದ ವಲಯ ಯಾವುದು ಅಂದಾಗ ಟ್ರೋಪೋಸ್ಪಿಯರ್ ನೋಡಿ ಸ್ನೇಹಿತರೆ. ಯಾವುದು? ಟ್ರೋಪೋಸ್ಪಿಯರ್. ನೆಕ್ಸ್ಟ್ ಸ್ಟ್ರಾಟೋಸ್ಪಿಯರ್. ಸ್ಟ್ರಾಟೋಸ್ಪಿಯರ್ನಲ್ಲಿ ಏನು ಕಂಡುಬರ್ತದೆ ಅಂದಾಗ ಓ ತ್ರೀ ಓಜೋನ್ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಇಲ್ಲಿ ಸ್ಟ್ರಾಟೋಸ್ಪಿಯರ್ನಲ್ಲಿ ಏನು ಕಂಡುಬರ್ತೈತಿ? ಓಜೋನ್ ಕಂಡುಬರ್ತೈತಿ. ಓಜೋನ್ನ ಕಂಡುಹಿಡಿದು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಕಂಡುಹಿಡಿಯಲಾಗುತ್ತಾ ಓಜೋನನ್ನು, ಇಂಪಾರ್ಟೆಂಟ. ಓಜೋನ್ನ ಅಳೆಯುವುದು ಯಾವ್ದಂದ್ರೆ ಡಾಬ್ಸನ್ ಮಾನ ಅಂತ ಹೇಳ್ತೀವಿ, ಇಂಪಾರ್ಟೆಂಟ. ಟ್ರೋಪೋಸ್ಪಿಯರ್ನಲ್ಲಿ ಏನಪ್ಪ, ಟ್ರೋಪೋಸ್ಪಿಯರ್ ಏನು ಭೂಮಿಯ ಅತ್ಯಂತ ಹತ್ತಿರವಾದ ಒಂದು ವಾಯುಮಂಡಲದ ಪದರು ಅಂತ ಹೇಳ್ತೀವಿ, ಹೌದಾ? ನೋಡಿರಿ, ಮೊದಲನೇದಾಗಿ ಟ್ರೋಪೋಸ್ಪಿಯರ್, ಎರಡನೇದು ಸ್ಟ್ರಾಟೋಸ್ಪಿಯರ್, ಮೂರನೇದು ಮಿಸೋಸ್ಪಿಯರ್, ನೆಕ್ಸ್ಟ್ ಅಯನೋಸ್ಪಿಯರ್, ನೆಕ್ಸ್ಟ್ ಬರೋದು ಬಾಹ್ಯ ಅಥವಾ ಎಕ್ಸೋಸ್ಪಿಯರ್ ಅಂತೇಳಿ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟ್, ಪ್ರತಿಯೊಂದು ಡಿಗ್ರಿ ರೇಖಾಂಶಕ್ಕೆ ಯಾವುದೇ ಒಂದು ಸ್ಥಳದ ಸ್ಥಳೀಯ ಕಾಲಮಾನವು ಕಾಲಮಾನವು ಗ್ರೀನ್ವಿಚ್ ಮೀನ್ ಕಾಲಕ್ಕೆ ಹೊಂದಿರುವ ವ್ಯತ್ಯಾಸ ಎಷ್ಟು ನಿಮಿಷ? ಅಂದರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶ ಸೂರ್ಯ ದಾಟಲು ಎಷ್ಟು ನಿಮಿಷ ತೆಗೆದುಕೊಳ್ತಾನೆ ಟೈಮ್ ಕೇಳಿದಾಗ ಇಂಪಾರ್ಟೆಂಟ್ ಸ್ನೇಹಿತರೆ. ಆಪ್ಷನ್ ಎ ನಾಲ್ಕು ನಿಮಿಷ, ಆಪ್ಷನ್ ಬಿ ಎರಡು ನಿಮಿಷ, ಸಿ ಐದು ನಿಮಿಷ, ಡಿ ಆರು ನಿಮಿಷ ಅಂತೇಳಿ. ಆನ್ಸರ್ ಯಾವುದು ಅಂದಾಗ ನಾಲ್ಕು ನಿಮಿಷ ನೋಡಿ ಸ್ನೇಹಿತರೆ. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶವನ್ನು ದಾಟಲು ಸೂರ್ಯ ಎಷ್ಟು ಟೈಮ್ ಟೈಮನ್ನು ತೆಗೆದುಕೊಳ್ತಂತ ನಾಲ್ಕು ನಿಮಿಷ ತೆಗೆದುಕೊಳ್ತಾನೆ ನೋಡಿ ಸ್ನೇಹಿತರೆ. ಒಟ್ಟು ರೇಖಾಂಶಗಳ ಸಂಖ್ಯೆ ಮುನ್ನೂರ ಅರವತ್ತು. ಒಟ್ಟು ರೇಖಾಂಶಗಳ ಸಂಖ್ಯೆ ಮುನ್ನೂರ ಅರವತ್ತು. ಗ್ರೀನ್ವಿಚ್ ರೇಖಾಂಶ ಎಲ್ಲ ಮೇನ್ ಗ್ರೀನ್ವಿಚ್ ರೇಖಾಂಶ ಅಥವಾ ಜೀರೋ ಡಿಗ್ರಿ ರೇಖಾಂಶ ಯಾವ ಸ್ಥಳದ ಮೇಲೆ ಹಾದು ಹೋಗಿದೆ ಅಂತ ಕೇಳಿದಾಗ ಇಂಗ್ಲೆಂಡಿನ ಲಂಡನ್ ಸಮೀಪ ಇಂಗ್ಲೆಂಡಿನ ಲಂಡನ್ ಸಮೀಪ ಗ್ರೀನ್ವಿಚ್ ಎಂಬ ಪ್ರದೇಶದ ಮೂಲಕ ಹಾದು ಹೋಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ. ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತೇಳಿ ಕ್ವಶನ್ ಕೇಳೋಣ, important. Option A Mount Kenya, option B ಡ್ರ್ಯಾಕ್ ಡ್ರ್ಯಾಕೆನ್ಸ್ಬರ್ಗ್ ಪರ್ವತಗಳು, ಸಿ ಅಟ್ಲಾಸ್ ಪರ್ವತಗಳು, ಡಿ ಮೌಂಟ್ ಕಿಲಿಮಾಂಜರೋ. ಹೌದಾ? ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ, ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ ಯಾವುದಂದಾಗ ಮೌಂಟ್ ಕಿಲಿಮಾಂಜರೋ. ಮೌಂಟ್ ಕಿಲಿಮಾಂಜರೋ ಇದು ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಒಂದು ಶಿಖರ ಅಂತ ಹೇಳ್ತೀವಿ. ಯಾವ ದೇಶದಲ್ಲಿ ಕಂಡುಬರ್ತದೆ ಆಫ್ರಿಕಾ ಖಂಡದ ಕೇಳಿದಾಗ ತಾಂಜೇನಿಯಾ, ತಾಂಜಾನ್ ತಾಂಜಾನಿಯಾ ದೇಶದಲ್ಲಿ ಕಂಡುಬರುತ್ತೆ. ಯಾವುದಂದ್ರೆ ಕಿಲಿಮಾಂಜರೋ, ಮೌಂಟ್ ಕಿಲಿಮಾಂಜರೋ ಇದು ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರ. ನೆಕ್ಸ್ಟ್ ಮೌಂಟ್ ಕಿನ್ಯಾ, ಇದು ಮೌಂಟ್ ಕಿನ್ಲೆ ಆಗಬೇಕು. ಇಲ್ಲಿ ಉತ್ತರ ಅಮೆರಿಕದ ಅತ್ಯಂತ ಎತ್ತರವಾದ ಶಿಖರ. ನೆಕ್ಸ್ಟ್ ಇಂಪಾರ್ಟೆಂಟ್, ಸಟ್ಲೇಜ್ ನದಿಗೆ ಕಟ್ಟಿರುವ ಬಾಕ್ರಾ ನಂಗಲ್ ಅಣೆಕಟ್ಟು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಬಾಕ್ರಾ ನಂಗಲ್ ಅಣೆಕಟ್ಟು ನೋಡಿ ಯಾವ ನದಿಗೆ ನೋಡಿ ಡೈರೆಕ್ಟ್ ಕೇಳ್ತಾನೆ. ಬಾಕ್ರಾ ನಂಗಲ್ ಅಣೆಕಟ್ಟು ಯಾವ ನದಿಗೆ ನಿರ್ಮಿಸಲಾಗಿದೆ ಕೇಳಿದ್ರೆ ಸಟ್ಲೇಜ್ ನದಿಗೆ ನಿರ್ಮಿಸಲಾಗ್ಯದ. ನೋಡ್ರಿ, ಬಾಕ್ರಾ ನಂಗಲ್ ಅಣೆಕಟ್ಟೆಯ ಅಣೆಕಟ್ಟೆಯ ನೀರನ್ನು ಈ ಕೆಳಕಂಡ ರಾಜ್ಯಗಳ ಬಳಕೆ ಮಾಡುತ್ತಾ ಅಂದರೆ ಕೆಳಕಂಡ ಯಾವ ರಾಜ್ಯಗಳು ಬಳಕೆ ಮಾಡ್ತಾವೆ ಅಂತಂದಾಗ ಯಾವುದು ಬಾಕ್ರಾ ನಂಗಲ್ ಅಣೆಕಟ್ಟು ನೀರನ್ನ ಬಳಕೆ ಮಾಡುವ ಉಪಯೋಗ ಪಡೆದುಕೊಳ್ಳುವ ರಾಜ್ಯಗಳು ಯಾವ್ಯಾವ ಅಂತಂದಾಗ option A Punjab, option B Haryana, C Rajasthan, D ಮೇಲಿನ ಎಲ್ಲವೂ ಅಂತ ಕೊಟ್ಟಾನೆ. ಅದು ಬಾಕ್ರಾ ನಂಗಲ್ ಅಣೆಕಟ್ಟಿನ ನೀರನ್ನು ಉಪಯೋಗ ಪಡೆದುಕೊಳ್ಳುವ ಕೆಲವೊಂದಿಷ್ಟು ರಾಜ್ಯಗಳ ಸ್ನೇಹಿತರೆ, ಅವು ಯಾವ್ಯಾವ ಅಂತ ಕ್ವಶನ್ ಕೇಳೋಣ. Option A Punjab, B Haryana, C Rajasthan, D ಮೇಲಿನ ಎಲ್ಲವೂ ಅಂತೇಳಿ ಕೊಟ್ಟನ. ಇಲ್ಲಿ ಆನ್ಸರ್ ಏನಂತ ಮೇಲಿನ ಎಲ್ಲವೂ. ಯಾವ್ಯಾವು? ಪಂಜಾಬ್, ಹರಿಯಾಣ, ರಾಜಸ್ಥಾನ್ ಈ ಮೂರು ರಾಜ್ಯಗಳು ಈ ಬಾಕ್ರಾ ನಂಗಲ್ ಅಣೆಕಟ್ಟಿನ ನೀರಿನ ಉಪಯೋಗವನ್ನು ಪಡೆದುಕೊಳ್ತವ. ಇಂಪಾರ್ಟೆಂಟ್. ಇದೇ ಸಟ್ಲೇಜ್ ನದಿಗೆ ಪಂಜಾಬ್ನಲ್ಲಿ ಹರಿಕೆ ಬ್ಯಾರೇಜ್ ಅಂತೇಳಿ ನಿರ್ಮಿಸಲಾಗಿದೆ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್. ಹರಿಕೆ ಬ್ಯಾರೇಜ್ ಯಾವ ನದಿಗೆ ಅಂತ ಕೇಳ್ಬಿಡ್ತಾನೆ. ಹರಿಕೆ ಬ್ಯಾರೇಜ್ ಯಾವ ನದಿಗೆ ಅಂತ ಕೇಳಿದಾಗ ಇದೇ ಸಟ್ಲೇಜ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ನೋಡಿ, ಇಂಡೋನೇಷ್ಯಾದ ಇಂಡೋನೇಷ್ಯಾ ಮತ್ತು ಮಲೇಷ್ಯಾ ಹೌದಾ ಇಂಡೋನೇಷ್ಯಾ, ಮಲೇಷ್ಯಾ ಮತ್ತು ಸುಮಾತ್ರಗಳ ನಡುವಿನ ಜಲಸಂಧಿ ಯಾವುದು ಅಂತ ಆನ್ಸರ್ ನೋಡಿ ಸ್ನೇಹಿತರೆ. ಇದು option A Malacca, B ಮೇಘನಾ, C boss, Gibraltar ಜಲಸಂಧಿ ಅಂತ ಕೊಟ್ಟನ. ಇಲ್ಲಿ ಇಂಡೋನೇಷ್ಯಾ, ಮಲೇಷ್ಯಾ ಮತ್ತು ಶಿಮ ಸುಮಾತ್ರಾ ದ್ವೀಪಗಳ ನಡುವೆ ಇರುವ ಜಲಸಂಧಿ ಯಾವುದು ಕೇಳಿದಾಗ ಮಲಕ್ಕಾ ಜಲಸಂಧಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಇನ್ನೊಂದು ಇಂಡೋನೇಷ್ಯಾ, ಮಲೇಷ್ಯಾ ಮತ್ತು ಸುಮಾತ್ರಗಳ ನಡುವಿನ ಜಲಸಂಧಿ ಯಾವುದು ಅಂದಾಗ ಮಲಕ್ಕಾ ಜಲಸಂಧಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇವು ಉಳ್ಕಿದ ಜಲಸಂಧಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಜಿಬ್ರಟಾಲ್ ಜಲಸಂಧಿ ಜಿಬ್ರಟಾಲ್ ಜಲಸಂಧಿ ಯಾವ ಎರಡು ಜಲಭಾಗಗಳನ್ನು ಕೂಡಿಸೋದು ಕೇಳಿದಾಗ ಉತ್ತರ ಅಟ್ಲಾಂಟಿಕ್ ಉತ್ತರ ಅಟ್ಲಾಂಟಿಕ್ ಮತ್ತು ಮೆಡಿಟೇರಿಯನ್ ಸಮುದ್ರವನ್ನು ಕೂಡಿಸ್ತದೆ ನೋಡಿ ಸ್ನೇಹಿತರೆ. ಯಾವ್ಯಾವು? ಮೆಡಿಟೇರಿಯನ್ ಸಮುದ್ರ ಮತ್ತು ಉತ್ತರ ಏನಪ್ಪ ಅಂತಂದ್ರೆ ಅಟ್ಲಾಂಟಿಕ್ ಸಾಗರವನ್ನು ಸಂಪರ್ಕ ಮಾಡುವುದು ಯಾವ್ದಂದಾಗ ಜಿಬ್ರಟಾಲ್ ಜಲಸಂಧಿ. ಯಾವ ಎರಡು ಖಂಡಗಳನ್ನು ಬೇರ್ಪಡಿಸುತ್ತಂದಾಗ ಆಫ್ರಿಕಾ ಮತ್ತು ಯುರೋಪ್ ಖಂಡಗಳನ್ನು ಬೇರ್ಪಡಿಸ್ತದೆ. ಆಫ್ರಿಕಾ ಮತ್ತು ಯುರೋಪ್ ಖಂಡಗಳನ್ನು ಬೇರ್ಪಡಿಸೋದು ಯಾವುದು ಅಂತಂದಾಗ ಜಿಬ್ರಟಾಲ್ ಜಲಸಂಧಿ. ಈ ಜಬ್ರ ಜಿಬ್ರಟಾಲ್ ಜಲಸಂಧಿಯನ್ನು ಮೆಡಿಟೇರಿಯನ್ ಸಮುದ್ರದ ಕೀಲಿ ಕೈ ಅಂತ ಕರಿತೀವಿ. ಮೆಡಿಟೇರಿಯನ್ ಸಮುದ್ರದ ಕೀಲಿ ಕೈ ಯಾವ್ದಂದ್ರೆ ಜಿಬ್ರಟಾಲ್ ಜಲಸಂಧಿ.
ನೆಕ್ಸ್ಟ್ ನೋಡಿ, ಉಷ್ಣವಲಯದ ಚಂಡಮಾರುತಗಳಿಂದ ಮತ್ತೆ ಮತ್ತೆ ನಷ್ಟಕ್ಕೊಳಗಾಗುತ್ತಿರುವ ಪ್ರದೇಶ. ಉಷ್ಣ ಉಷ್ಣವಲಯದ ಚಂಡಮಾರುತಗಳಿಂದ ಮತ್ತೆ ಮತ್ತೆ ನಷ್ಟಕ್ಕೊಳಗಾಗುತ್ತಿರುವ ಪ್ರದೇಶ ಅಂತ ಕೊಟ್ಟನ. ಆಪ್ಷನ್ ಎ ಗುಜರಾತ್ ತೀರದ ಪ್ರದೇಶ, ಕೊಂಕಣ ತೀರದ ಪ್ರದೇಶ, ಮಲಬಾರ್ ತೀರದ ಪ್ರದೇಶ, ಡಿ ಕೋರಮಂಡಲ ತೀರ ಪ್ರದೇಶ ಅಂತ ಕೊಟ್ಟನ ಸ್ನೇಹಿತರೆ. ಇಂಪಾರ್ಟೆಂಟ, ಯಾವ ತೀರ ಪ್ರದೇಶ ಅಂತಂದಾಗ ಕೋರಮಂಡಲ ತೀರ ಪ್ರದೇಶ. ಏನಪ್ಪ ಅಂತಂದಾಗ ಇಲ್ಲಿ ಮೊನ್ನೆ ಬೀಸ್ತಾ ರಿಮಲ್ ಚಂಡಮಾರುತ ಬೀಸ್ತದ. ರಿಮಲ್ ಚಂಡಮಾರುತದಿಂದ ಯಾವುದಪ್ಪ ಅಂತಂದಾಗ ಪಶ್ಚಿಮ ಬಂಗಾಳ, ಒರಿಸ್ಸಾ, ಆಂಧ್ರ ಪ್ರದೇಶದ ಕೆಲವು ಭಾಗಗಳಿಗೆ ಏನಂತಂದಾಗ ಹಾನಿ ಉಂಟಾಯಿತು. ಇದು ಸಹ ಎಲ್ಲಿ ಕಂಡುಬರ್ತದೆ ಕೋರಮಂಡಲ ತೀರ ಅಂತ ಕೇಳಿದಾಗ ತಮಿಳುನಾಡು, ಪೂರ್ವ ಕ ಭಾರತದ ಪೂರ್ವ ಕರಾವಳಿಯ ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಅದು ಕೋರಮಂಡಲ ತೀರ. ಅಂದ್ರೆ ಇತ್ತೀಚೆಗೆ ಭಾರತಕ್ಕೆ ಅಪ್ಪಳಿಸಿದ ಅಥವಾ ಬಾಂಗ್ಲಾದೇಶಕ್ಕೆ ಅಪ್ಪಳಿಸಿದ ಚಂಡಮಾರುತ ಯಾವುದಂದ್ರೆ ರಿಮಲ್ ಚಂಡಮಾರುತ. ಇದಕ್ಕೆ ಹೆಸರನ್ನು ಇಟ್ಟಿದ್ದ ದೇಶ ಯಾವುದಂದ್ರೆ ಒಮನ್ ದೇಶ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ, ಒಮನ್ ದೇಶ. ರಿಮಲ್ ಚಂಡಮಾರುತಕ್ಕೆ ಹೆಸರನ್ನು ಇಟ್ಟಿದ್ದು ಯಾವುದಂದ್ರೆ ದೇಶ ಒಮನ್ ಒಮನ್ ದೇಶ ನೋಡಿ. ನೆಕ್ಸ್ಟ್, ಮ್ಯಾಂಗ್ರೋವ್ ಸಸ್ಯಾವಳಿ ಸಸ್ಯಾವಳಿ ಅತ್ಯಧಿಕ ಪ್ರಮಾಣ ಎಲ್ಲಿ ಕಾಣುತ್ತದೆ? ಅಂದ್ರೆ ಮ್ಯಾಂಗ್ರೋವ್ ಸಸ್ಯಗಳು ಅತ್ಯ ಅತ್ಯಧಿಕ ಪ್ರಮಾಣ ಯಾವ ಭಾಗದಲ್ಲಿ ಕಾಣ್ತವೆ ಅಂತ ಕೇಳಿದಾಗ ಆಪ್ಷನ್ ಎ ಮರುಭೂಮಿ ಪ್ರದೇಶ, ಆಪ್ಷನ್ ಬಿ ಪರ್ವತ ಇಳಿಜಾರು, ಸಿ ಉಬ್ಬರವಿಳಿತ ಪ್ರಭಾವ ಪ್ರಭಾವದ ನದಿಗಳು, ಡಿ ತೀರದ ಪ್ರದೇಶ ಅಂತ ನೋಡಿ. ಮ್ಯಾಂಗ್ರೋವ್ ಸಸ್ಯ ಸಸ್ಯಾವಳಿ ಅತ್ಯಧಿಕ ಪ್ರಮಾಣದಲ್ಲಿ ಎಲ್ಲಿ ಕಂಡು ಬರ್ತವೆ, ಯಾವ ಪ್ರದೇಶದಲ್ಲಿ? ಇಂಪಾರ್ಟೆಂಟ್, ಭಾಳ ಸತಿ ಕ್ವಶನ್ ಕೇಳೋಣ. ಇಲ್ಲಿ ಆನ್ಸರ್ ಯಾವ್ದಾಯ್ತು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ, ತೀರ ಪ್ರದೇಶದಲ್ಲಿ. ಹೌದಾ? ಇಲ್ಲಿ ಮರುಭೂಮಿಯಲ್ಲಿ ಈ ಪಾಪಸ್ ಕಳಿ ಕಂಡು ಬರ್ತಾವೆ, ಹೌದಾ? ಕುರುಚಲ ಗಿಡಗಳು ಕಂಡು ಬರ್ತವೆ ಎಲ್ಲಿ? ಮರುಭೂಮಿಯಲ್ಲಿ. ನೆಕ್ಸ್ಟ್ ಪರ್ವತ ಇಳಿಜಾರಿನಲ್ಲಿ ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ಕಂಡು ಬರ್ತವೆ, ಹೌದಾ? ಉಬ್ಬರವಿಳಿತ ಪ್ರವಾಹದ ನದಿಗಳು ಇಲ್ಲಿ ಸಹ ಏನಪ್ಪ ಅಂತಂದಾಗ ಕೆಲವೊಂದು ಕೆಲವೊಂದಿಷ್ಟು ಭಾಗಗಳಲ್ಲಿ ಮಾತ್ರ ಏನು ಕಂಡು ಬರ್ತವೆ ಅಂತಂದಾಗ ಮ್ಯಾಂಗ್ರೋವ್ ಸಸ್ಯಗಳು ಕಂಡು ಬರ್ತವೆ. ಆದರೆ ತೀರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಕಂಡುಬರುವ ಸಸ್ಯಗಳು ಸಸ್ಯಗಳು ಯಾವ ಕೇಳಿದಾಗ ಮ್ಯಾಂಗ್ರೋವ್ ಸಸ್ಯಗಳು. ನೆಕ್ಸ್ಟ್, ನಂದಾದೇವಿ ಶಿಖರ ಯಾವ ರಾಜ್ಯದಲ್ಲಿದೆ? ಇಂಪಾರ್ಟೆಂಟ, ನಂದಾದೇವಿ ಶಿಖರ ಯಾವ ರಾಜ್ಯದಲ್ಲಿ ಇದೆ ಅಂತೇಳಿ ಭಾಳ ಸತಿ ಕ್ವಶನ್ ಕೇಳೋಣ. Option A Jammu Kashmir, option B sorry option B Uttaranchal, option C Karnataka, D Punjab. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಆಪ್ಷನ್ ಬಿ ಉತ್ತರಾಂಚಲ ಅಥವಾ ಉತ್ತರಾಖಂಡ. ನಂದಾದೇವಿ ಶಿಖರ ಅತ್ಯಂತ ಎತ್ತರವಾದ ಶಿಖರ. ನಂದಾದೇವಿ ಯಪ್ಪ ಅಂತಂದಾಗ ಉತ್ತರಾಖಂಡದ ಅತ್ಯಂತ ಎತ್ತರವಾದ ಶಿಖರ ಇದು, ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರ್ತೈತಿ. ಮತ್ತು ನಂದಾದೇವಿ ನ್ಯಾಷನಲ್ ಪಾರ್ಕ್ನೂ ಹೌದು. ನಂದಾದೇವಿ ನ್ಯಾಷನಲ್ ಪಾರ್ಕ್ ಎಲ್ಲಿ ಕಂಡುಬರ್ತದೆ ಕೇಳಿದಾಗೂ ಸಹ ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರ್ತೈತಿ. ಗೊತ್ತಿರಲಿ. ಇತ್ತೀಚೆಗೆ ಯು ಸಿ ಸಿ ಏಕರೂಪ ನಾಗರಿಕತ್ವವನ್ನು ಅಳವಡಿಸಿಕೊಂಡ ಸ್ವತಂತ್ರ ಭಾರತದ ಮೊದಲ ರಾಜ್ಯ ಯಾವುದಂದ್ರೆ ಉತ್ತರಾಂಚಲ. ಏನಪ್ಪ ಅಂತಂದಾಗ ಏಕ ಏಕರೂಪ ನಾಗರಿಕತೆಯನ್ನು ಅಳವಡಿಸ್ಕೊತೈತಿ. ಹೇಳುವ ವಿಧಿ ಯಾವುದಂದಾಗ ನಲವತ್ನಾಲ್ಕನೇ ವಿಧಿ. ಇತ್ತೀಚೆಗೆ ಅಳವಡಿಸ್ಕೊಂಡಿದ್ದು ಯಾವ ರಾಜ್ಯದ ಕೇಳ್ತಾನೆ, ಇಂಪಾರ್ಟೆಂಟ, ಉತ್ತರಾಖಂಡ ಅಥವಾ ಉತ್ತರಾಂಚಲ ಅಂತ ಹೇಳ್ತೀವಿ. ನೆಕ್ಸ್ಟ್, ಭಾರತ ಈ ಭಾರತದ ಈ ಕೆಳಕಂಡ ನದಿಗಳ ಪೈಕಿ ನದಿ ಮುಖಜ ಭೂಮಿ ಇರದ ನದಿ ಯಾವುದು? ನದಿ ಮುಖಜ ಭೂಮಿಯನ್ನು ಹೊಂದಿರದ ನದಿ ಯಾವುದಂತ? Option A Krishna, B Kaveri, C Mahanadi, D Narmada. ಹೌದು, ಇಲ್ಲಿ ನೋಡಿ ಸ್ನೇಹಿತರೆ, ಕೃಷ್ಣಾ ನದಿಯು ಸಹ ಜಲಾನಯನ ಪ್ರದೇಶವನ್ನು ಹೊಂದೈತಿ ಮತ್ತು ನದಿ ಮುಖಜ ಭೂಮಿಯನ್ನು ಹೊಂದೈತಿ. ಅದು ಕೃಷ್ಣಾ ನದಿ. ಕಾವೇರಿ ನದಿನೂ ಹೊಂದೈತಿ, ಮಹಾನದಿನೂ ಹೊಂದೈತಿ. ಯಾವುದು ಹೊಂದಿಲ್ಲ ಅಂತ ಕೇಳಿದಾಗ ನರ್ಮದಾ ನದಿ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ ನರ್ಮದಾ ನದಿ. ಯಾವ ಎರಡು ಪರ್ವತ ಶ್ರೇಣಿಗಳ ಮಧ್ಯೆ ಹರಿತೈತಿ ಇದು? ವಿಂಧ್ಯ ಮತ್ತು ಸಾತ್ಪುರ್ ಪರ್ವತ ಶ್ರೇಣಿಗಳ ಮಧ್ಯೆ ಹರಿತೈತಿ. ವಿಂಧ್ಯ ಮತ್ತು ಸಾತ್ಪುರ್ ಶ್ರೇಣಿಗಳ ಮಧ್ಯೆ ಸೀಳು ಕಣಿವೆಯ ಮೂಲಕ ಹರಿಯುವ ನದಿ ಯಾವುದಂದ್ರೆ ನರ್ಮದಾ ನದಿ. ಇದು ಹುಟ್ಟುವುದು ಎಲ್ಲಿ ಅಂತಂದ್ರೆ ಅಮರಕಂಟಕದಲ್ಲಿ ಜನ್ಮ ತಾಳ್ತೈತಿ. ಅಮರಕಂಟಕದಲ್ಲಿ ಯಾವುದು? ನರ್ಮದಾ ನದಿ. ಮಹಾನದಿಗೆ ನಿರ್ಮಿಸಿರುವ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು ಅಂತ ಕೇಳಿದಾಗ ಹಿರಾಕುಡ್ ಅಣೆಕಟ್ಟು. ಹಿರಾಕುಡ್ ಅಣೆಕಟ್ಟು ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದಂದ್ರೆ ಹಿರಾಗುಡ್ ಹಿರಾಕುಡ್ ಅಣೆಕಟ್ಟು. ಯಾವ ನದಿಗೆ? ಮಹಾನದಿಗೆ. ಅದು ಕಾವೇರಿ ನದಿ ಹುಟ್ಟುವುದು ತಲಕಾವೇರಿಯಲ್ಲಿ ಉಗಮ ಹೊಂದತೈತಿ. ಕರ್ನಾಟಕದ ಜೀವನದಿ ಅಂತ ಕರೆಸ್ಕೋತೈತಿ. ಯಾವುದು? ಕಾವೇರಿ ನದಿ. ಕಾವೇರಿ ನದಿಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕೆ ಆರ್ ಎಸ್ ಡ್ಯಾಮನ್ನು ನಿರ್ಮಿಸಲಾಗಿದೆ. ಕೃಷ್ಣರಾಜಸಾಗರ ಜಲಾಶಯ ಅಂತ ಕರಿತೀವಿ. ಇದು ಎರಡು ದ ರಾಜ್ಯಗಳ ಮಧ್ಯೆ ವಿವಾದವನ್ನು ಉಂಟು ಮಾಡೈತಿ. ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ ವಿವಾದವನ್ನು ಉಂಟು ಮಾಡೈತಿ. ಯಾವುದು? K R S dam. ಯಾರು ನಿರ್ಮಿಸಿದರೆ ಶಿಲ್ಪಿ ಯಾರಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಇದರ ಶಿಲ್ಪಿ. ಯಾರು? ಕೆ ಆರ್ ಎಸ್ ಡ್ಯಾಮಿನ ಶಿಲ್ಪಿ. ಕೆ ಆರ್ ಎಸ್ ಡ್ಯಾಮಿನ ಮುಂಭಾಗದಲ್ಲಿರುವ ಬೃಂದಾವನವನ್ನು ನಿರ್ಮಿಸಿದವರು ಯಾರಂದ್ರೆ ಸರ್ ಮಿರ್ಜಾ ಇಸ್ಮಾಯಿಲ್. ನೋಡ್ರಿ, ಅದು ಕೆ ಆರ್ ಎಸ್ ಡ್ಯಾಮಿನ ಮುಂಭಾಗದಲ್ಲಿರುವ ಗಾರ್ಡನನ್ನು ನಿರ್ಮಿಸಿದ ಅಂದಾಗ ಯಾರು? Sir Mirza Ismail. Next, Krishna ನದಿಗೆ ವಿಜಯಪುರ ಜಿಲ್ಲೆಯಲ್ಲಿ ಆಲ್ಮೆಟ್ಟಿ ಅಣೆಕಟ್ಟು ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟನ್ನು ನಿರ್ಮಿಸಲಾಗ್ಯದ. ನೆಕ್ಸ್ಟ್ ಇನ್ನೊಂದು ಕೃಷ್ಣಾ ನದಿಗೆ ಏನಂತ ಕೇಳಿದಾಗ ದೇಶದಲ್ಲಿ ಏಕೈಕ ರೈತರೇ ನಿರ್ಮಿಸಿರುವ ಬ್ಯಾರೇಜ್ ಯಾವ್ದು ಕೇಳಿದಾಗ ಚಿಕ್ಕಪಡಸಲಗಿ ಬ್ಯಾರೇಜ್. ನೋಡಿ, ಚಿಕ್ಕಪಡಸಲಗಿ ಬ್ಯಾರೇಜನ್ನು ದೇ ಏನಪ್ಪ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ರೈತರೇ ನಿರ್ಮಿಸಿದ ಒಂದು ಬ್ಯಾರೇಜ್ ಅದ ಚಿಕ್ಕಪಡಸಲಗಿ ಬ್ಯಾರೇಜ್. ನೆಕ್ಸ್ಟ್, ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರ ಇವುಗಳನ್ನು ಕೂಡಿಸುವುದು. ನೋಡ್ರಿ, ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರವನ್ನು ಕೂಡಿಸುವ ಒಂದು ಕಾಲುವೆ ಯಾವುದು ಅಂತೇಳಿ ಕ್ವಶನ್ ಕೇಳೋಣ, ಅದ ಇಂಪಾರ್ಟೆಂಟ. ಈ ರೀತಿ ಕಂಡು ಬರ್ತದೆ ಸ್ನೇಹಿತರದು. ಇದು ಕೆಂಪು ಸಮುದ್ರ, ಕೆಂಪು ಸಮುದ್ರ, ಇದು ಮೆಡಿಟೇರಿಯನ್ ಸಮುದ್ರ. ನೋಡ್ರಿ, ಇದು ಮೆಡಿಟೇರಿಯನ್ ಸಮುದ್ರ, ಇದು ಕೆಂಪು ಸಮುದ್ರ. ಈ ಭಾಗದಲ್ಲಿ ಸೊಯೇಜ್ ಕಾಲುವೆ ಅಂತ ಬರ್ತೈತಿ. ಅದು ಸೊಯೇಜ್ ಕಾಲುವೆ. ಈ ಸೊಯೇಜ್ ಕಾಲುವೆ ಏನು ಮಾಡ್ತೈತೆ ಅಂದಾಗ ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನು ಸಂಪರ್ಕ ಮಾಡ್ತೈತಿ. ಇದು ಇಂಪಾರ್ಟೆಂಟ. ಅದು ಸೊಯೇಜ್ ಕಾಲುವೆ ನೋಡಿ ಸ್ನೇಹಿತರೆ. ಅದು ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರವನ್ನು ಸಂಪರ್ಕ ಮಾಡುವುದರಿಂದ ಸೊಯೇಜ್ ಕಾಲುವೆ.
ನೆಕ್ಸ್ಟ್ ಪನಾಮ ಕಾಲುವೆ ಅಂತ ಬರ್ತೈತಿ. ಈ ಪನಾಮ ಕಾಲುವೆ ಉತ್ತರ ಅಮೇರಿಕ ಮತ್ತು ದಕ್ಷಿಣ ಅಮೇರಿಕವನ್ನು ಕನೆಕ್ಟ್ ಮಾಡ್ತೈತಿ, ಇದು ಸ್ವಲ್ಪ ಬೇರ್ಪಡಿಸ್ತೈತಿ. ಉತ್ತರ ಅಮೇರಿಕ ಮತ್ತು ದಕ್ಷಿಣ ಅಮೇರಿಕವನ್ನು ಬೇರ್ಪಡಿಸೋದು ಯಾವ್ದಂದ್ರೆ ಪನಾಮ ಕಾಲುವೆ. ಯಾವ ಸಾಗರಗಳನ್ನು ಕೂಡಿಸ್ತಂದ್ರೆ ಪೆಸಿಫಿಕ್ ಸಾಗರ ಮತ್ತು ಅಟ್ಲಾಂಟಿಕ್ ಸಾಗರಗಳನ್ನು ಕನೆಕ್ಟ್ ಮಾಡುವಂಥ ಕಾರ್ಯ ಯಾವುದು ಮಾಡ್ತಂದ್ರೆ ಪನಾಮ ಕಾಲುವೆ ಮಾಡ್ತೈತಿ. ನೆಕ್ಸ್ಟ್, ಈ ಕೆಳಗಿನ ಯಾವ ರಾಜ್ಯದ ಗಡಿ ಪಾಕಿಸ್ತಾನ ಗಡಿಯೊಡನೆ ಸೇರುವುದಿಲ್ಲ? ನೋಡಿ, ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯಗಳು ಗೊತ್ತಿರಬೇಕು, important. Option A Punjab, option B Gujarat, Rajasthan, Haryana. ಈ ಭಾಗದಲ್ಲಿ ನೋಡಿ ಸ್ನೇಹಿತರೆ, ಭಾರತದ ಈ ಭಾಗದಲ್ಲಿ ಇಲ್ಲಿ ಪಂಜಾಬ್ ಕಂಡು ಬರ್ತೈತಿ, ಅದರ ಕೆಳಭಾಗದಲ್ಲಿ ರಾಜಸ್ಥಾನ್, ಅದರ ಕೆಳಭಾಗದಲ್ಲಿ ಗುಜರಾತ್ ಕಂಡು ಬರ್ತೈತಿ, ಅದರ ಮೇಲ್ಭಾಗದಲ್ಲಿ ಯಾವ್ದು ಕಾಣುತ್ತೆ? ಜಮ್ಮು ಕಾಶ್ಮೀರ್. ಹೌದಾ? ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ಅಂದಾಗ ಸೇರುವುದಿಲ್ಲ ಅಂತ ಕೇಳಿದಾಗ ಹರಿಯಾಣ ಸೇರುವುದಿಲ್ಲ. ಹೌದಾ? ರಾಜ್ಯ ಏನಪ್ಪ ಅಂತಂದ್ರೆ ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ. ಯಾವುದು? ಹರಿಯಾಣ ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ. ಯಾವ್ಯಾವ ರಾಜ್ಯಗಳು ಹಂಚಿಕೊಂಡವು? ಪಂಜಾಬ್, ಗುಜರಾತ್, ರಾಜಸ್ಥಾನ್. ಈ ಮೂರೂ ರಾಜ್ಯಗಳು ಯಾವುದರೊಂದಿಗೆ ಗಡಿಯನ್ನು ಹಂಚಿಕೊಂಡವು ಅಂತಂದ್ರೆ ಪಾಕಿಸ್ತಾನದೊಂದಿಗೆ ಗಾಡಿ ಗಡಿಯನ್ನು ಹಂಚಿಕೊಂಡವ. ಇಂಪಾರ್ಟೆಂಟ್. ನೆಕ್ಸ್ಟ್, ಯಾವ ನದಿ ಅರಬ್ಬಿ ಸಮುದ್ರ ಸೇರುತ್ತದೆ? ನೋಡಿ, ಇಂಪಾರ್ಟೆಂಟ್, ಇವು ಭಾಳ ಇಂಪಾರ್ಟೆಂಟ್. ಅರಬ್ಬಿ ಸಮುದ್ರ ಸೇರುವ ನದಿಗಳು ಮತ್ತು ಬಂಗಾಳ ಕೊಲ್ಲಿಯನ್ನು ಸೇರುವ ನದಿಗಳು ನೆನಪಿಟ್ಕೊಳ್ಳಲೇಬೇಕು. ಕ್ವಶನ್ ಕೇಳ್ತಾನೆ. Option A Hemavathi, Netravati, C Bhima, D Shimsha ಅಂತೇಳಿ. ಯಾವ ನದಿ ಅರಬ್ಬಿ ಸಮುದ್ರಕ್ಕೆ ಸೇರುತ್ತದೆ ಅಂತ ಕೇಳಿದಾಗ ನೋಡ್ರಿ, ಹೇಮಾವತಿ ಕಾವೇರಿ ನದಿಯ ಉಪನದಿ, ಭೀಮಾ ಕೃಷ್ಣಾ ನದಿಯ ಉಪನದಿ, ಶಿಂಷಾ ಕಾವೇರಿ ನದಿಯ ಉಪನದಿ. ಅದ ಕಾವೇರಿ ನದಿ ಯಾವ ದಿಕ್ಕಿಗೆ ಹರಿತದೆ ಹೇಳ್ರಿ? ಇದು ಪೂರ್ವ ದಿಕ್ಕಿಗೆ ಹರಿತೈತಿ. ಕೃಷ್ಣಾ ನದಿಯು ಸಹ ಪೂರ್ವ ದಿಕ್ಕಿಗೆ ಹರಿತೈತಿ, ಕಾವೇರಿ ನದಿ ಸಹ ಪೂರ್ವ ದಿಕ್ಕಿಗೆ ಹರಿತೈತಿ. ಅದರಲ್ಲಿ ಇಲ್ಲಿ ಏಕೈಕ ನದಿ ಯಾವುದಂದ್ರೆ ಪಶ್ಚಿಮಕ್ಕೆ ಹರಿಯುವುದು ನೇತ್ರಾವತಿ ನದಿ. ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತೈತಿ. ಇಂಪಾರ್ಟೆಂಟ. ಯಾವುದಕ್ಕೆ? ನೇತ್ರಾವತಿ ನದಿಗೆ. ನೇತ್ರಾವತಿ ನದಿಗೆ ಇರುವ ಜಲಪಾತ ಯಾವುದಂದ್ರೆ ಬಂಡಾಜೆ ಜಲಪಾತ. ಇಂಪಾರ್ಟೆಂಟ್ ಇದು ಬಂಡಾಜೆ ಜಲಪಾತ. ನೇತ್ರಾವತಿ ನದಿಯ ಇನ್ನೊಂದು ಏನಪ್ಪ ಉಪನದಿ ಯಾವುದಂದ್ರೆ ಕುಮಾರಧಾರ ನದಿ. ಇದು ಉಪನದಿ ನೋಡಿ ಸ್ನೇಹಿತರೆ, ಕುಮಾರಧಾರ. ಕುಮಾರಧಾರ ಯಾವ ನದಿಯ ಉಪನದಿ ಅಂದಾಗ ನೇತ್ರಾವತಿ ನದಿಯ ಉಪನದಿ. ನೇತ್ರಾವತಿ ನದಿಯ ಉಪನದಿ ಇಂಪಾರ್ಟೆಂಟ್. ಎರಡು ಎಲ್ಲಿ ಕೂಡ್ತಾವ ಅಂತಂದಾಗ ಉಪ್ಪಿನ ಅಂಗಡಿ ಎಂಬ ಸ್ಥಳದಲ್ಲಿ ಕೂಡ್ತಾವೆ. ಕುಮಾರಧಾರ ಮತ್ತು ನೇತ್ರಾವತಿ ನದಿಗಳು ಉಪ್ಪಿನ ಅಂಗಡಿ ಎಂಬಲ್ಲಿ ಕೂಡ್ತಾವ. ಕುಕ್ಕೆ ಸುಬ್ರಹ್ಮಣ್ಯಂ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದ್ರೆ ಕುಮಾರಧಾರ ನದಿಯ ತೀರದಲ್ಲಿ. ಧರ್ಮಸ್ಥಳ ಕಂಡುಬರೋದು ಸಹ ಯಾವ ನದಿಯ ತೀರದಲ್ಲಿ ಅಂದ್ರೆ ನೇತ್ರಾವತಿ ನದಿಯ ತೀರದಲ್ಲಿ.
ಹೌದಾ? ಗೊತ್ತಿರಲಿ ಸ್ನೇಹಿತರೆ, ಇದು ಇಂಪಾರ್ಟೆಂಟ್. ಹೇಮಾವತಿ ನದಿಗೆ ಗೊರೂರು ಅಣೆಕಟ್ಟು ಅಂತ ಬರ್ತೈತಿ. ಗೊರೂರು ಅಣೆಕಟ್ಟು ಇದು ಸಹ ಕ್ವಶನ್ ಕೇಳ್ಯಾನ. ಗೊರೂರು ಅಣೆಕಟ್ಟು ಅಥವಾ ಹೇಮಾವತಿ ಅಣೆಕಟ್ಟು ಅಂತ ಕರಿತೀವಿ. ಯಾವ ಜಿಲ್ಲೆಯಲ್ಲಿ ಕಂಡುಬರ್ತೈತೆ ಅಂದಾಗ ಹಾಸನ ಜಿಲ್ಲೆಯಲ್ಲಿ ಕಂಡುಬರ್ತೈತೆ ನೋಡಿ. ಹೇಮಾವತಿ ನದಿಗೆ ಗೊರೂರು ಅಣೆಕಟ್ಟು ಹಾಸನ ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ನಿರ್ಮಿಸಲಾಗಿದೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುವುದಿಲ್ಲ? ಹೌದಾ? ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುವುದಿಲ್ಲ ಅಂತೇಳಿ ಕೊಟ್ಟನ ಸ್ನೇಹಿತರೆ. ಆಪ್ಷನ್ ಎ ಯಗಚ್ಚಿತ್ ಕೊಟ್ಟು ಮುಂದೆ ಹೇಮಾವತಿ ಕೊಟ್ಟನ, ಕುಮಾರಧಾರ ಅರ್ಕಾವತಿ, ಸಿ ಕಾರಂಜ ಮಂಜರಾ, ಡಿ ಹಿರಣ್ಣ ಮ ಮುಂದೆ ನರ್ಮದಾ ಅಂತ ಕೊಟ್ಟನ. ಹೌದಾ? ಇಲ್ಲಿ ಇವು ಉಪನದಿಗಳು ಸ್ನೇಹಿತರೆ. ಹೇಮ ಹೇಮಾವತಿ ನದಿಯ ಉಪನದಿ ಯಗಚಿ. ಹೌದಾ? ಇದು ಕುಮಾರಧಾರ ನದಿ ಯಾವ ನದಿಯ ಉಪನದಿ ಅಂತ ಕೇಳಿದಾಗ ನೇತ್ರಾವತಿ ನದಿಯ ಉಪನದಿ, ನೇತ್ರಾವತಿಯ ನದಿಯ ಉಪನದಿ ಇದು. ಅರ್ಕಾವತಿ ನದಿಯ ಉಪನದಿ ಅಲ್ಲ, ಅರ್ಕಾವತಿ ಕಾವೇರಿ ನದಿಯ ಉಪನದಿ. ಕಾವೇರಿ ನದಿಯ ಉಪನದಿ ಯಾವುದಂದ್ರೆ ಅರ್ಕಾವತಿ. ಹೀಗಾಗಿ ಇದು ಆನ್ಸರ್ ಯಾವುದಾಗುತ್ತೆ ಕೇಳಿದಾಗ ಇಲ್ಲಿ ಕುಮಾರಧಾರ ಮತ್ತು ಅರ್ಕಾವತಿ, ಆಪ್ಷನ್ ಬಿ ಆನ್ಸರ್ ಆಗುತ್ತೆ ನೋಡಿ ಸ್ನೇಹಿತರೆ. ಉಳಿದಿದ್ದು ಕಾರಂಜ ಯಾವ ನದಿಯ ಉಪನದಿ? ಮಂಜರಾ ನದಿಯ ಉಪನದಿ. ಹಿರಣ್ಣ ಇದು ಯಾವ ನದಿಯ ಉಪನದಿ? ನರ್ಮದಾ ನದಿಯ ಉಪನದಿ. ಯಗಚಿ ಇದು ಹೇಮಾವತಿ ನದಿಯ ಉಪನದಿ. ಬೇಲೂರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕೇಳಿದಾಗ ಬೇಲೂರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ? ಯಗಚಿ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ. ನೆಕ್ಸ್ಟ್, ಸಾಗರ ಸಾಮ್ರಾಟ್ ಎಂಬುದು ಆಪ್ಷನ್ ಎ ಸಂಶೋಧನಾ ನೌಕೆ, ಆಪ್ಷನ್ ಬಿ ದಕ್ಷಿಣದ ನದಿಯ ಮೇಲಿನ ಅಣೆಕಟ್ಟು, ದಕ್ಷಿಣದ ನದಿಯ ಮೇಲಿನ ಅಣೆಕಟ್ಟು, ತೈಲ ದಿಬ್ಬ, ಡಿ ಯಾವುದೂ ಅಲ್ಲ ಅಂತೇಳಿ. ಸಾಗರ ಸಾಮ್ರಾಟ ಅನ್ನೋದೊಂದು ತೈಲ ದಿಬ್ಬ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಇವತ್ತಿನ ಕ್ಲಾಸ್ ಇಲ್ಲಿಗೆ ಎಂಡ್ ಮಾಡೋಣ ಸ್ನೇಹಿತರೆ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಕ್ಲಾಸನ್ನು. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಒಂದು ಕಮೆಂಟನ್ನು ಮಾಡಿ ಹೋಗಿ ಸ್ನೇಹಿತರೆ. Thank you.